ಎಲ್ರಿಗೂ ನಮಸ್ಕಾರ, welcome back to my YouTube channel. ಇನ್ನು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋನ ಎಂಡ್ವರೆಗೆ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನೊಂದು ಹೊಸ ಪ್ರಾಡಕ್ಟ್ನ ಅಮೆಝಾನಿಂದ ಬುಕ್ ಮಾಡಿದ್ದೀನಿ. ಸೊ ಆ ಪ್ರಾಡಕ್ಟ್ ಯಾವುದು, ಹೇಗಿದೆ, ಕ್ವಾಲಿಟಿ ಹೇಗಿದೆ ಮತ್ತು ಪ್ರೈಸ್ ಏನು, ಎಲ್ಲದ್ರ ಬಗ್ಗೆನೂ ನಾನು ತಿಳಿಸ್ಕೊಡ್ತೀನಿ. ಈ ಪ್ರಾಡಕ್ಟ್ ಬೇರೆ ಯಾವುದು ಅಲ್ಲ, ಅದೇ ಫೇಕ್ ಫ್ರಂಟ್ ಹೇರ್ ಪ್ರಾಡಕ್ಟ್ನ ತರಿಸಿದ್ದೀನಿ. ಸೊ ಸುಮಾರು ಶೂಟ್ಸ್ಗೆ ಯೂಸ್ ಆಗುತ್ತೆ ಅಂತ, ಯಾಕಂದರೆ ಯಾವಾಗಲೂ ಒಂದೇ ಥರ ಹೇರ್ ಸ್ಟೈಲ್ ಇರುತ್ತೆ. ಇದನ್ನು ಹಾಕೊಂಡು ಡಿಫ್ರೆಂಟ್ ಹೇರ್ ಸ್ಟೈಲಲ್ಲೂ ನಾನು ಶೂಟ್ಸ್ನ ಮಾಡ್ಬೋದು ಅಂತ ತೋರ್ಸೋಕ್ಕೆ. ಸೊ ಇವಾಗ ಒಂದ್ಸರಿ ಹಾಕಿ ತೋರಿಸ್ತೀನಿ ಹೇಗೆ ಅಂತ. ಬನ್ನಿ ನೋಡೋಣ. ನೋಡೋಣ ಸಿಯಾ?
ನೋಡದ.
ಸೊ ಇದೇ artificial hair. So front use ಮಾಡ್ಬೋದು. ನೋಡಿಸಿ ಹೇಗಿದೆ ಕೂದಲು. ಯಾರು ಕೂದಲಿದು? ಯಾರು ಕೂದಲಿದು?
ನಿಂದು.
ನಂದು ಇಲ್ಲಿ ಹೆಂಗ್ ಬಂತು?
ಹಂಗೆ ಕಟ್ಟಾಗ್ಬಿಟ್ಟು ಸ್ವಲ್ಪ ರಾತ್ರಿ ಬಿಟ್ಟು ಹಿಂಗ್ ಬಂದ್ಬಿಡ್ತು.
ಅದು ಅಮೆಝಾನ್ ಅವ್ರು ಹೆಂಗ್ ತಗೊಂಡ್ ಬಂದ್ರು?
ಅದಂಗೆ.
ಇದು ನನ್ನ ಕೂದಲು ತಾನೇ, ನನ್ನ ತಲೆಯಲ್ಲಿ ಇರ್ಬೇಕು, ಇಲ್ಲಿಗೆ ಹೆಂಗ್ ಬಂತು?
ಅದು ಸುಮ್ಮನೆ ಬಂದ್ಬಿಟ್ಟೈತೆ.
ಹೆಂಗೆ ಸಾಧ್ಯ?
ಅದು ಜುಪ್ಪಿ ಜುಪ್ಪಿ ಮಾಡ್ಕೊಂಡು.
ಯಾರು ಕಟ್ ಮಾಡಿದ್ರು ನನ್ನ ಹೇರು?
ಇದೇ ಕಟ್ ಮಾಡ್ಕೊಂಡು ಹಂಗೆ ನನ್ ಕೈ ಇನ್ನು ಇನ್ನು ಅದ್ಯಾರೋ ಕಟ್ ಮಾಡ್ಕೊಂಡು ಎತ್ಕೊಂಡು ಹೋಗ್ಬಿಟ್ಟು ಅದನ್ನೇ ಪಾರ್ಸಲ್ ತಂದಿದ್ದಾರೆ. ಕಲರ್ ಎಲ್ಲ ಹೋಗ್ಸ್ಬಿಟ್ಟು.
ಕಲರು ಒಂದೊಂದು ಕಲರ್ಡ್ ಹೇರ್ ಅಂತನಾ? ಗುಡ್ ಗರ್ಲ್ ಸಿ. ನೋಡೋಣ ಇವಾಗ ಹೆಂಗ್ ಯೂಸ್ ಮಾಡೋದು ಅಂತ. ಇದು ಓ ಹಿಂಗೆ ಹಾಕ್ಬಿಟ್ಟು ಟಿಕ್ ಅನ್ಸ್ಬೇಕು ಚಿನ್ನ, ಹಿಂಗೆ ಹಾಕ್ಬಿಟ್ಟು ಟಿಕ್ ಅನ್ಸ್ಬೇಕು. ಸುಮ್ಮನೆ ಫಸ್ಟು ಹಿಂಗೆ ಹಾಕ್ಬಿಟ್ಟು ಹಿಂಗೆ ಟಿಕ್ ಅನ್ಸ್ಬೇಕು. ಸೊ ನಾವು ಫಸ್ಟು ಭಾಗ ಮಾಡ್ಕೋಬೇಕು ಹೇಳೋಣ. ನೋಡ್ತಾ ಇದೆಯಾ? ಇರು ಪಾಪು, ಹಂಗ್ ಕೈಯೆಲ್ಲ ಹಾಕಂಗಿಲ್ಲ. ಯಾಕಪ್ಪ ಸಿಯಾ? ನೀರ್ ಕುಡಿತೀಯಾ? ನೀರ್ ಕುಡಿತೀಯಾ?
ಇಲ್ಲ.
ಮತ್ತೆ?
ಸುಮ್ಮನೆ.
ಸಿಯಾ ನನ್ ಕಂಡಿಡಿತೀಯಾ? ವಾ, ಬಟ್ ಇನ್ನ ಚೆನ್ನಾಗಿ ಹಾಕೊಬೋದು. ಇದನ್ನ ನೀಟ್ ಮಾಡೋಣ, ಸ್ವಲ್ಪ ಹಿಂದೆ ಹಾಕೊಳ್ಳೋಣ. Hi, welcome back to my YouTube channel. ಇನ್ನು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಕೊನೆವರೆಗೆ ನೋಡಿ.
ಒಳ್ಳೆ ಸಿಯಾ ಇದನ್ನ.
ನನಗೂ ಒಂದು ಹಾಕು.
ಸಿಯಾ, ನಿನ್ಗೆ ಹಾಕ್ತೀನಿ, ಬಟ್ ಏನಂದ್ರೆ ಇದನ್ನ ನಾನು ಸ್ವಲ್ಪ ಹಿಂದಕ್ಕೆ ಹಾಕ್ಬೇಕು ಮಗಳೇ. ನಾನು ಏನೇನ್ ಮಾಡ್ತಾ ಇದ್ದೀನಿ ನೋಡ್ಕೋ, ನಿನ್ಗೆ ಯೂಸ್ ಆಗುತ್ತೆ ಇದು, ಸರಿನಾ? ಫಿಕ್ಸ್ ಮಾಡ್ಕೊಂತ ಇದ್ದೀನಿ ಪ್ರಾಡಕ್ಟ್ ಇವಾಗ. ಹಾ, ಗಟ್ಟಿಯಾಗಿ ಫಿಕ್ಸ್ ಆಗಿದೆ. ವಾವ್ ಮಾಮ್, ಹೇಗಿದೆ? ಚೆನ್ನಾಗಿದೆಯೋ? ಹೇಗ್ ಕಾಣಿಸ್ತಾ ಇದೀನಿ ಸಿಯೋ?
ಅದೇ ಬೇರೆ, ಇದೇ ಬೇರೆ ಕಲರು, ಪರವಾಗಿಲ್ಲ.
ಅಯ್ಯ, ಇದು ನಂದು ಕಲರ್ ಹೇರ್ ಮಾಡಿಸ್ತಿದ್ದೀನಲ್ಲ ಅದು. ಇದು ಬ್ಲ್ಯಾಕ್ ಅಲ್ಲಿ ಬಂದಿದೆ. ಸ್ವಲ್ಪ ಆ ಕಡೆ ಈ ಕಡೆ ಮಾಡ್ಕೊಂಬಿಡೋಣ ಹೀಗೆ.
ಹಿಂದಕ್ಕೆ ಹಾಕೋಬಿಡಿ.
ಅದಕ್ಕೊಂದ್ ಸ್ವಲ್ಪ ಕೆಂಚ ಹಾಕೋ.
ಹಂಗ ಹಾಕೊಳಕ್ ಆಗಲ್ಲ, ಹಂಗ ಹಾಕೊಳಕ್ ಆಗಲ್ಲ ಅದು. ಸಿಯಾ, ಹೇಗ್ ಕಾಣಿಸ್ತಾ ಇದೀನಿ ನಾನು? ಯಾವ ದೇಶದವಳ ತರ ಕಾಣಿಸ್ತಾ ಇದ್ದೀನಿ?
ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ.
ಕೈ ಹಾಕ್ಬೇಡ ಮಧ್ಯೆ ಮಧ್ಯೆ, ಹೇಳಿದ್ದೀನಲ್ಲಪ್ಪ, ಹಂಗೆ ಮಾಡ್ತೀಯ? Bad girl.
Video stop ಮಾಡು.
ಸ್ಟಾಪ್ ಮಾಡಲ್ಲ ವಿಡಿಯೋ, ವೆಯ್ಟ್, ಅವ್ರಿಗೆ ತೋರಿಸ್ಬಿಡ್ತೀನಿ ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ. ನಂದು ಕಲರ್ ಹೇರ್ ಆಗಿರೋದ್ರಿಂದ ಇದು ಬ್ಲ್ಯಾಕ್ ಇದೆ, ಸೊ ಗೊತ್ತಾಗ್ಬಿಡುತ್ತೆ. ಬಟ್ it's okay, ಚೆನ್ನಾಗಿ ಕಾಣಿಸ್ತಾ ಇದೆ ಶೂಟ್ಸಿಗೆಲ್ಲ. ಕ್ವಾಲಿಟಿ ಚೆನ್ನಾಗಿದೆ. ನಂದು ಕಲರ್ ಹೇರ್ ಆಗಿರೋದ್ರಿಂದ ಇದು ಬ್ಲ್ಯಾಕ್ ಇದೆ, ಸೊ ಅಡ್ಜಸ್ಟ್ ಆಗುತ್ತೆ ಶೂಟ್ಸಿಗೆ. ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಸಖತ್ ಡಿಫ್ರೆಂಟಾಗಿ ಕಾಣಿಸ್ತಾ ಇದ್ದೀನಿ. ಹಾಗೆ ಈ ಐಟಮ್ದು ಪ್ರೈಸ್ ಬಂದು 188 ರುಪೀಸ್. ನಾನು ಅಮೆಜಾನ್ನಲ್ಲಿ ಆರ್ಡರ್ ಮಾಡಿರೋದು. ನಿಮ್ಗೆ ಏನಾದ್ರು ಲಿಂಕ್ ಬೇಕಾದರೆ, ನೀವು ಥರ ಡಿಫ್ರೆಂಟಾಗಿ ಕಾಣಿಸ್ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ಲಿಂಕ್ನ ಅಲ್ಲಿ ಶೇರ್ ಮಾಡ್ತೀನಿ. ಅಥವಾ ನೀವು ಅಮೆಝಾನಲ್ಲೇ ಹೋಗಿ ಚೆಕ್ ಮಾಡ್ಬೋದು ಫೇಕ್ ಹೇರ್ ಅಂತ. ಸೊ ನಿಮಗೆ ಸಿಗುತ್ತೆ. ಸೊ ಇದನ್ನು ಶೂಟ್ ಮಾಡ್ಸೋಣ ಅಂತ ಇದ್ದೀನಿ. ಇನ್ನು ಮೇಲೆ ಹಾಕೊಂಡ್ರೆ ಹೇಗೆ ಕಾಣಿಸುತ್ತೆ?
ಹಾಯ್.
ಈ ಪ್ರಾಡಕ್ಟ್ ಹುಡುಗಿರಿಗೆಲ್ಲ ತುಂಬಾನೇ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಸಿಯಾ, ಚೆನ್ನಾಗಿತ್ತಲ್ಲ ಇದು? ಸ್ಮಾಲ್ ವಿಡಿಯೋ ಇದು. ಎಲ್ಲರಿಗೂ ಬಾಯ್ ಹೇಳು.
Bye bye.
Subscribe, like, share. ನಿನ್ ಡೈಲಾಗ್ ಹೇಳಲ್ವಾ? ಓಕೆ, thank you ಎಲ್ಲರಿಗೂ, thank you so much ಎಲ್ಲರಿಗೆ. ಇದನ್ನ ಇದು ಮಾಡ್ಬಿಡೋಣ, ರಿಮೂವ್ ಮಾಡ್ಬಿಡೋಣ. ರಿಮೂವ್ ಮಾಡೋದು, ಓಪನ್ ಮಾಡೋದು ತುಂಬಾ ಈಸಿ, ಅದನ್ನು ತೋರಿಸ್ಬಿಡ್ತೀನಿ ನಾನು. ಓಕೆ, ಇದು ಇಲ್ಲಿ ಕೊಟ್ಟಿರ್ತಾರೆ.
ಸೊ ಇದು ಓಪನ್, ನೀವು ಅಲ್ಲಿ ಲಾಕ್ ಮಾಡ್ಕೊಬೇಕು ನಿಮ್ಮ ಹೇರ್ಗೆ. ಜಸ್ಟ್ ಹೀಗೆ ಹಾಕಿ, ಹೀಗೆ ಹಾಕ್ಬಿಟ್ಟು ಲಾಕ್, ಕ್ಲಿಪ್ ಥರ ಇದೆ, ಜಸ್ಟ್ ಲಾಕ್ ಸಿಸ್ಟಮ್ ಎಷ್ಟೇ ಇದು. ಈಗ ಓಪನ್, ಈಗ ಲಾಕ್ ಮಾಡಿದ್ರೆ ಆರಾಮಾಗಿ ಕೂತ್ಕೊಳ್ಳುತ್ತೆ. ಸೊ ನೀವು ಯೂಸ್ ಮಾಡಬಹುದು ಏನಾದರೂ ಡಿಫ್ರೆಂಟಾಗಿ ಏನಾದರೂ ನಾನು ಕಾಣಿಸ್ಬೇಕು ಅಂತಿದ್ರೆ. ಹೋಪ್ ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಯಿತು ಅಂತ ಅನ್ಕೋತೀನಿ. ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ನನ್ನ ಚಾನಲ್ಗೆ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡೋಣ. Bye bye.
Like, share and welcome. Bye bye.
Very.